ಬೆಂಗಳೂರಿನ ಹೊರವಲಯದ ಕಾಡಿನ ಹತ್ತಿರದ ರಸ್ತೆಯಲ್ಲೊಂದು ಹಳೆಯ ಬಂಗ್ಲಾ ಇತ್ತು. ಬಂಗ್ಲೆ ನೋಡೋಕೆ ಸುಂದರ, ಆದರೆ ಅದಕ್ಕೆ ಹತ್ತಿರ ಹೋಗೋಕೆ ಜನ ಯಾರಿಗೂ ಧೈರ್ಯ ಇರಲ್ಲ. ಅಂಥದ್ದು ಏನಿದೆ ಅದರೊಳಗೆ ಅಂದ್ರೆ, ಆ ಬಂಗ್ಲೆ ಆ ಬಂಗ್ಲೆಯಲ್ಲಿ ಕನ್ನಡಿ ಇದೆ. ಅದರೊಳಗೆ ಯಾರದೋ ಜೀವಂತವಾಗಿ ಉಸಿರಾಡ್ತಿದ್ದಾರೆ ಅನ್ನೋ ಒಂದು ನಂಬಿಕೆ ಇದೆ. ಈ ಕತೆ ಪ್ರಾರಂಭ ಆಗೋದು ಎರಡ್ ಸಾವಿರದ ಎಂಟು. ಆ ಬಂಗ್ಲಾ ಮಾಲೀಕ ಡಾಕ್ಟರ್ ಅರವ್ ಶರ್ಮಾ ಪ್ರಸಿದ್ಧ ವಿಜ್ಞಾನಿ. ಅವರು ರಿಫ್ಲೆಕ್ಷನ್ ಮ್ಯಾಲಿಕ್ಯುಲರ್ ಸ್ಟಡಿ ಅಂತ ಒಂದು ವಿಚಿತ್ರ ಪ್ರಯೋಗ ಮಾಡ್ತಿದ್ರು. ಅವರ ಉದ್ದೇಶ ಏನಿರುತ್ತೆ ಅಂದ್ರೆ, ಕನ್ನಡಿಯೊಳಗೆ ಬೆಳಕಿನಲ್ಲಿರುವ ಚಿತ್ರವನ್ನ ಜೀವಂತ ಮಾಡಬೇಕು ಅನ್ನೋದು. ಆದ್ರೆ ಒಂದು ರಾತ್ರಿ ಅವರ ಪ್ರಯೋಗವೇ ಅವರ ಶಾಪವಾಗುತ್ತೆ. ಆ ರಾತ್ರಿ ಜೋರಾಗಿ ಮಳೆ ಬರುತ್ತಿತ್ತು. ಮನೆ ಒಳಗೆ ಕತ್ತಲೆ ಇತ್ತು. ಲ್ಯಾಬ್ನಲ್ಲಿ ಕೇವಲ ಬ್ಲೂ ಲೈಟ್ ಮಿನುಗುತ್ತಿತ್ತು. ಅರವ್ ಕಂಪ್ಯೂಟರ್ ಮುಂದೆ ಕೂತು ಕನ್ನಡಿಯತ್ತ ನೋಡುತ್ತಿದ್ದರು. ಅವರು, ಇವತ್ತು ನಾನು ಕನ್ನಡಿಯೊಳಗೆ ಬೆಳಕಿನ ಪ್ರತಿಬಿಂಬವನ್ನ ಜೀವಂತ ಮಾಡ್ತೀನಿ ಅಂತ ಕನ್ನಡಿ ಮುಂದೆ ಕುಳಿತು ಹೇಳ್ತಾರೆ. ಸ್ವಿಚ್ ಆನ್ ಆಗುತ್ತೆ. ಬೆಳಕು ಕನ್ನಡಿಯ ಮೇಲೆ ಬೀಳುತ್ತೆ. ಒಮ್ಮೆಲೆ ಕನ್ನಡಿ ಬಿಳಿಯಾಗಿ ಮಿನುಗಿ ಕತ್ತಲೆಯಾಗುತ್ತೆ. ಅವರ ಸಹಾಯಕ ಒಳ ಓಡಿ ಬಂದು ನೋಡ್ತಾರೆ. ಡಾಕ್ಟರ್ ಅರವ್ ಕಾಣೆಯಾಗಿದ್ದರು. ಕನ್ನಡಿ ಮಾತ್ರ ಮಿನುಗುತ್ತಾ ಅದರೊಳಗೆ ಯಾರೋ ನಿಂತಿದಂತ ಶ್ಯಾಡೋ ಕಾಣಿಸುತ್ತೆ. ಹದಿನೈದು ವರ್ಷಗಳ ನಂತರ ಮನೆಯಲ್ಲಿ ಯಾರು ಇರದೆ ಧೂಳಿನಿಂದ ತುಂಬಿರುತ್ತೆ. ಆಗ ಅಕ್ಷಯ್ ಯುವ ವಿಜ್ಞಾನಿ ಆ ಬಂಗ್ಲವನ್ನ ಖರೀದಿ ಮಾಡ್ತಾರೆ. ಅವನಿಗೆ ಭೂತ ಪ್ರೇತ ಅಂತದ್ದು ನಗುವಿನ ವಿಷಯ ಆಗಿರುತ್ತದೆ. ಅವನು ಪ್ರಾಕ್ಟಿಕಲಿ, ಲಾಜಿಕಲ್ಲಿ, ಮಾಡರ್ನ್ ಆಗಿ ಯೋಚನೆ ಮಾಡುವವನು. ಜನರು ಅವನಿಗೆ ಏನೇ ಹೇಳಿದ್ರೂ ಅವರಿಗೆ ಅವನು ಹೇಳ್ತಾನೆ, ಹೌದಾ, ಭೂತ ಬಂದ್ರೆ ನಾನು ಸೆಲ್ಫಿ ತಗೊಳ್ತೀನಿ ಅಂತ ಹೇಳ್ತಿದ್ದ. ಅವನು ಮನೆಯನ್ನ ಕ್ಲೀನ್ ಮಾಡ್ತಾನೆ, ಲ್ಯಾಬ್ ಸಜ್ಜು ಮಾಡ್ತಾನೆ, ಎಲ್ಲವೂ ರೆಡಿಯಾಗುತ್ತೆ. ಒಂದು ಕೊಠಡಿಯಲ್ಲಿ ಡಸ್ಟ್ ಹಾಳೆಯೊಳಗೆ ಮರೆತಿರುವ ಒಂದು ದೊಡ್ಡ ಕನ್ನಡಿ ಇರುತ್ತದೆ. ಅದರ ಫ್ರೇಮ್ ಬೆಳ್ಳಿ ಬಣ್ಣದ ವಿಚಿತ್ರ ವಿನ್ಯಾಸದ ಹಳೆಯ ಯುಗದ ಸ್ಟೈಲ್ನಲ್ಲಿ ಇರುತ್ತದೆ. ಅವನಿಗೆ ಸುಂದರವಾಗಿ ಕಾಣುತ್ತದೆ ಆ ಕನ್ನಡಿ. ಅವನು ಆ ಕನ್ನಡಿಯನ್ನ ನೋಡಿ, ನೈಸ್ ಆಂಟಿಕ್ಯೂ ಪೀಸ್, ಇದನ್ನ ಲ್ಯಾಬ್ನಲ್ಲಿ ಇಡಬೇಕು ಅಂತ ಹೇಳ್ತಾನೆ. ಆ ಕನ್ನಡಿ ಇಟ್ಟ ಕ್ಷಣದಿಂದಲೇ ಮನೆಯಲ್ಲಿ ಶಬ್ದಗಳು ಬದಲಾಯ್ತವೆ. ಗಾಳಿ ಬಿಳಿಯಾಗಿ ಬೀಸಲು ಪ್ರಾರಂಭವಾಗುತ್ತದೆ. ಮೇಲಿನ ಲೈಟ್ ಸ್ವಲ್ಪ ಫ್ಲಿಕ್ಕರ್ ಆಗ್ತಿರ್ತದೆ. ಅಕ್ಷಯ್ ರಾತ್ರಿ ಪ್ರಯೋಗ ಶುರು ಮಾಡ್ತಾನೆ. ಕನ್ನಡಿ ಮುಂದೆ ನಿಂತು ಕನ್ನಡಿ ಮುಂದೆ ನಿಂತು ಲೇಸರ್ ಲೈಟ್ ಪ್ರೊಜೆಕ್ಟ್ ಅನ್ನ ಮಾಡ್ತಾನೆ. ಆ ಬೆಳಕು ಕನ್ನಡಿಯಿಂದ ಬೌನ್ಸ್ ಆಗಿ ಸೀಲಿಂಗ್ ಮೇಲೆ ವಿಚಿತ್ರ ಮಾದರಿ ಮೂಡಿಸುತ್ತದೆ. ಅವನು ನಗುತ್ತಾನೆ, ಪರ್ಫೆಕ್ಟ್ ರಿಫ್ಲೆಕ್ಷನ್ ಅಂತ. ಆದರೆ ಒಂದು ಕ್ಷಣ ಅವನ ಹಿಂಬದಿಯಲ್ಲಿ ಯಾರೋ ನಡೆಯೋ ಶ್ಯಾಡೋ ಕಾಣುತ್ತದೆ. ತಿರುಗಿ ನೋಡಿದರೆ ಯಾರೂ ಇರಲ್ಲ. ಮತ್ತೆ ಕನ್ನಡಿ ರಿಫ್ಲೆಕ್ಷನ್ ಚಲಿಸುತ್ತದೆ. ಆದರೆ ಅವನು ನಿಂತಿದ್ದಾನೆ. ಮುಂದಿನ ದಿನ ಅವನು ಕನ್ನಡಿಯ ಮುಂದೆ ಹೋಗಿ ನಗುತ್ತಾನೆ. ಕನ್ನಡಿಯೊಳಗಿನ ಅವನ ಬಿಂಬ ಒಂದು ಕ್ಷಣ ನಿಧಾನವಾಗಿ ಬ್ಲಿಂಕ್ ಮಾಡೋದಿಲ್ಲ. ಅವನ ಬಿಂಬ ಅವನನ್ನೇ ನೋಡಿ ದಿಟ್ಟಿಸುತ್ತ ನೋಡುವ ಹಾಗೆ ಕಾಣುತ್ತದೆ. ಅದಕ್ಕೆ ಅವನು ಲೈಟ್ ಇಲ್ಯೂಷನ್ ಇರಬಹುದು ಅಂತ ಅಂದುಕೊಳ್ತಾನೆ. ಆ ರಾತ್ರಿ ಅವನ ಲ್ಯಾಪ್ಟಾಪ್ ಆಟೋ ಆನ್ ಆಗಿ ಕ್ಯಾಮ್ರಾ ರೆಕಾರ್ಡ್ ಮಾಡ್ತದೆ. ಬೆಳಗ್ಗೆ ಅವನು ಎದ್ದು ಕ್ಯಾಮ್ರಾ ವೀಕ್ಷಿಸಿದಾಗ ವಿಡಿಯೋದಲ್ಲಿ ಅವನು ನಿದ್ದೆಯಲ್ಲಿ ಇದ್ದರೂ ಕನ್ನಡಿಯೊಳಗಿಂದ ರಿಫ್ಲೆಕ್ಷನ್ ಹತ್ತಿರ ಬಂದು ಅವನತ್ತ ನೋಡುತ್ತಾ ನಗುವ ಹಾಗೆ ರೆಕಾರ್ಡ್ ಇರುತ್ತದೆ. ಅವನು ರಿಸರ್ಚ್ ಮಾಡಲು ಹಳೆಯ ಕಪ್ ಬೋರ್ಡ್ ತೆರೆಯುತ್ತಾನೆ. ಅಲ್ಲಿ ಸಿಗುತ್ತೆ ಡಾಕ್ಟರ್ ಅರವು ಅವರ ಹ್ಯಾಂಡ್ ರೈಟಿಂಗ್ ನೋಟ್ಸ್. ಕನ್ನಡಿಯೊಳಗೆ ಪ್ರತಿಬಿಂಬ ಕೇವಲ ಬೆಳಕು ಅಲ್ಲ, ಅದು ಸ್ಮರಣೆ. ಯಾರಾದರೂ ಅದನ್ನ ಜೀವಂತ ಮಾಡಿದರೆ ಅವರ ಆತ್ಮ ಕನ್ನಡಿಯೊಳಗೆ ಸಿಕ್ಕಿಕೊಳ್ಳುತ್ತದೆ ಅಂತ ಇರುತ್ತದೆ ಆ ನೋಟ್ಸ್ ಒಳಗೆ. ಅವನು ಓಲ್ಡ್ ಸೈಂಟಿಸ್ಟ್ ಇಮ್ಯಾಜಿನೇಷನ್ ಅಂತ ನಗುತ್ತಾನೆ. ಆದರೆ ನೋಟ್ ಕೆಳಗೆ ಒಂದು ಫೋಟೋ ಇರುತ್ತದೆ. ಡಾಕ್ಟರ್ ಅರವ್ ಕನ್ನಡಿಯ ಮುಂದೆ ನಿಂತಿದ್ದಾರೆ. ಅವರ ಪ್ರತಿಬಿಂಬ ನಗ್ತಿದೆ, ಆದರೆ ಅವರ ಮುಖ ಗಂಭೀರ. ಅದನ್ನು ನೋಡ್ತಾನೆ. ಆ ರಾತ್ರಿ ಅಕ್ಷಯ್ ಕನ್ನಡಿಯ ಮುಂದೆ ನಿಂತುಕೊಂಡು ಹೇಳ್ತಾನೆ, "Show me your science" ಅಂತ ಕೇಳ್ತಾನೆ. ಅವನು ಕಣ್ಣು ಕುಕ್ಕುವಷ್ಟು ಬೆಳಕು ಕನ್ನಡಿಯಿಂದ ಹೊರಬರುತ್ತದೆ. ಮತ್ತೆ ಕತ್ತಲಾಗುತ್ತೆ. ಅವನು ಕಣ್ಣು ಮುಚ್ಚುತ್ತಾನೆ. ತಿರುಗಿ ನೋಡಿದಾಗ ಅವನ ಹಿಂಬದಿಯಲ್ಲಿ ಡಾಕ್ಟರ್ ಅರವ್ ನಿಂತಿದ್ದಾರೆ. ಅವರು ನಿಧಾನವಾಗಿ ಹೇಳ್ತಾರೆ, "ನೀನು ನನ್ನ ದಾರಿ ತೆರೆದೀಯಾ?" ಅಂತ ಕೇಳ್ತಾರೆ. ಮುಂದಿನ ದಿನ ಬೆಳಗ್ಗೆ ಅಕ್ಷಯನ ಕಣ್ಣು ಕೆಂಪಾಗಿದೆ. ಅವನ ಧ್ವನಿ ಬದಲಾಗುತ್ತೆ. ಅವನು ಮಿರರ್ ನೋಡೋದಕ್ಕೆ ಹೋದಾಗ ಅದರೊಳಗಿನ ರಿಫ್ಲೆಕ್ಷನ್ ನಗುತ್ತದೆ. ಆದರೆ ಅವನ ಮುಖ ನಗುತ್ತಿಲ್ಲ. ರಿಫ್ಲೆಕ್ಷನ್ ನಿಧಾನವಾಗಿ ಹೇಳುತ್ತದೆ, "ಇದು ನಿನ್ನ ದೇಹ, ಆದರೆ ನಿನ್ನ ಆತ್ಮ ನನ್ನದು" ಅಂತ ಹೇಳುತ್ತದೆ ಆ ರಿಫ್ಲೆಕ್ಷನ್ನು. ಅವನು ಭಯದಿಂದ ಮಿರರ್ನನ್ನ ಬಟ್ಟೆಯಿಂದ ಮುಚ್ಚುತ್ತಾನೆ. ಆದರೆ ಬಟ್ಟೆ ಸ್ವತಃ ತನಗ್ತಾನೆ ಕೆಳಗೆ ಬಿದ್ದೋಗುತ್ತೆ. ಕನ್ನಡಿ ಹಗಲು ವೇಳೆಯಲ್ಲೂ ಬೆಳಕನ್ನ ಬಿಡ್ತಿದೆ. ಅವನು ಎಲ್ಲದಕ್ಕೂ ಸೈಂಟಿಫಿಕ್ ಆನ್ಸರ್ ಹುಡುಕಲು ಪ್ರಯತ್ನಿಸುತ್ತಾನೆ. ಆದರೆ ಸಿಸ್ಟಮ್ ಫೈಲ್ ಡಿಲೀಟ್ ಆಗುತ್ತದೆ. ಮೈಕ್ರೋಫೋನ್ನಲ್ಲಿ ಕೇವಲ ಒಂದು ಧ್ವನಿ, "ಅರವ್ ಶರ್ಮಾ ಇನ್ನೂ ಬದುಕಿದ್ದಾನೆ" ಅಂತ. ಅವನು ರೆಕಾರ್ಡರ್ ಇಟ್ಟು ರಾತ್ರಿ ಶಬ್ದ ಕೇಳುತ್ತಾನೆ. ಆ ರಾತ್ರಿ ಎರಡು ಗಂಟೆ ನಲವತ್ಮೂರು ನಿಮಿಷಕ್ಕೆ ಅವನ ಹತ್ತಿರ ಗ್ಲಾಸ್ ಒಡೆದ ಶಬ್ದ ಬರುತ್ತದೆ. ಅವನು ಎದ್ದು ಮಿರರ್ ಹತ್ತಿರ ಹೋಗ್ತಾನೆ. ಅದರೊಳಗೆ ರಿಫ್ಲೆಕ್ಷನ್ ಮಾತನಾಡುತ್ತದೆ. "ನಿನ್ನ ಕ್ಯೂರಿಯಾಸಿಟಿ ನಿನ್ನ ದುರ್ಗತಿ" ಅಂತ ರಿಫ್ಲೆಕ್ಷನ್ ಮಾತನಾಡುತ್ತೆ. ಕೈ ಎತ್ತಿ ಕನ್ನಡಿಯೊಳಗಿಂದ ಅವನ ಕೈ ಹಿಡಿದು ಅವನ ಮುಖ ರಿಫ್ಲೆಕ್ಷನ್ ಒಳಗೆ ಹೀರಿಕೊಳ್ಳುತ್ತದೆ. ಮನೆ ನಿಶಬ್ದ, ಕಂಪ್ಯೂಟರ್ ಆಫು. ಕನ್ನಡಿಯ ಮುಂದೆ ಕೇವಲ ಅಕ್ಷಯ್ನ ಮೊಬೈಲ್ ಮಾತ್ರ ಬಿದ್ದಿದೆ. ಸ್ಕ್ರೀನ್ನಲ್ಲಿ ವಿಡಿಯೋ ಆಟೋ ಪ್ಲೇ ಆಗುತ್ತಿದೆ. ಅದರಲ್ಲಿ ರಿಫ್ಲೆಕ್ಷನ್ ನಗುತ್ತಾ "ಹಾಯ್ ಅಕ್ಷಯ್" ಅಂತ ಹೇಳುತ್ತದೆ. ಕೆಲವು ಕಾಲ ಕಳೆದ ಮೇಲೆ ಕೆಲವು ವರ್ಷಗಳು ಹಿಂಗೆ ಹೋಗುತ್ತದೆ. ಒಂದು ರಿಯಲ್ ಎಸ್ಟೇಟ್ ಏಜೆಂಟ್ ಮನೆ ಮಾರಾಟಕ್ಕಿಡುತ್ತಾನೆ. ಹೊಸ ಖರೀದಿದಾರ ಮಿಥಲ್ ದಂಪತಿ ಮನೆ ನೋಡಲು ಬರುತ್ತಾರೆ. ಅವರಿಗೆ ಬಂಗ್ಲಾ ತುಂಬಾ ಕ್ಲಾಸಿ ಅನಿಸುತ್ತದೆ. ಆದರೆ ಕನ್ನಡಿ ಮುಂದೆ ನಿಂತ ಕ್ಷಣ ಅವರಿಗೆ ಚಳಿ ತಟ್ಟುತ್ತದೆ. ಮಿಥಲ್ ಅವರ ಮಗ ಅರ್ಣವ ಕನ್ನಡಿಯ ಮುಂದೆ ನಿಂತು ಆಟ ಆಡುತ್ತಾನೆ. ಅವನು ಕನ್ನಡಿ ನೋಡಿ "ಹಾಯ್ ಅಂಕಲ್" ಅಂತ ಕೇಳ್ತಾನೆ. ಅವರ ತಾಯಿ "ಯಾರಿಗೆ ಹೇಳ್ತಿದ್ಯಾ?" ಅಂತ ಕೇಳ್ತಾಳೆ. ಅವನು ಕನ್ನಡಿ ಅಂಕಲ್ಗೆ ಅಂತ ಹೇಳ್ತಾನೆ.
ಆ ತಾಯಿ ನಕ್ಕು ಬಿಡ್ತಾರೆ. ಆದರೆ ಮಿರರ್ ಅಲ್ಲಿ ಒಂದಿಷ್ಟು ಚಲನೆ ಇದೆ. ಆ ರಾತ್ರಿ ಮಿರರ್ ನಿಧಾನವಾಗಿ ಮಿನುಗುತ್ತದೆ. ಮಿಥಲ್ ದಂಪತಿಗೆ ಅನಿಸುತ್ತದೆ, ಯಾರೋ ಅವರ ಹತ್ತಿರ ನಡೆದು ಹೋದಂತೆ ಅನಿಸುತ್ತದೆ. ಅರ್ಣವ್ ನಿದ್ರೆಯಲ್ಲಿ ಮಾತನಾಡುತ್ತಾನೆ. ಅವನು ಕನ್ನಡಿಯ ಒಳಗೆ ಸಿಕ್ಕಿಬಿದ್ದಿದ್ದಾನೆ, ಅವನಿಗೆ ದೇಹ ಬೇಕು ಅಂತ ಹೇಳ್ತಾನೆ. ಮನೆ ಲೈಟ್ ಎಲ್ಲ ಹೋಗ್ತವೆ. ಕನ್ನಡಿಯೊಳಗಿನ ಧ್ವನಿ ಬಾಗಿಲು ತೆರೀರಿ ಅಂತ ಬಾಗಿಲು ಸ್ವತಃ ತೆರೆಯುತ್ತದೆ. ಮಿಥಲ್ ದಂಪತಿ ಓಡೋಕೆ ಪ್ರಯತ್ನಿಸುತ್ತಾರೆ. ಆದರೆ ಕನ್ನಡಿಯೊಳಗೆ ಅವರ ರಿಫ್ಲೆಕ್ಷನ್ಗಳು ಬೇರೆ ರೀತಿಯೇ ಚಲಿಸುತ್ತವೆ. ಕನ್ನಡಿಯೊಳಗೆ ಸ್ಮೋಕ್ ಕ್ಲೌಡ್ ಹಾಗೆ ವಿಜುವಲ್ ಕಾಣಿಸುತ್ತದೆ. ಅದರೊಳಗೆ ಹಲವಾರು ಜನರು, ಎಲ್ಲರೂ ರಿಫ್ಲೆಕ್ಷನ್ಗಳಾಗಿ ಸಿಕ್ಕಿ ಹಾಕಿದ ಆತ್ಮಗಳು. ಅವರ ಕಣ್ಣುಗಳು ಕೇವಲ ಬೆಳಕು. ಡಾಕ್ಟರ್ ಅರವು ಅವರ ಧ್ವನಿಗೆ ಹೇಳುತ್ತೆ, ಇದು ಪ್ರತಿಬಿಂಬದ ರಾಜ್ಯ, ಯಾರು ಇಲ್ಲಿ ಶಾಂತಿಯಾಗಿ ಇರೋದಿಲ್ಲ ಅಂತ ಹೇಳುತ್ತೆ. ಅರ್ಣವ್ ಮಿರರ್ ಹತ್ತಿರ ಹೋಗಿ ಹೇಳುತ್ತಾನೆ, ನನ್ನ ಅಪ್ಪ ಅಮ್ಮ ನನ್ನ ಹತ್ತಿರ ಇರಲಿ ಅಂತ ಹೇಳುತ್ತಾನೆ. ಆ ಕ್ಷಣ ಮಿರರ್ ಒಂದು ಬೆಳಕು ಬಿಡುತ್ತದೆ. ಅವರ ಆತ್ಮ ಕನ್ನಡಿಯಿಂದ ಹೊರಬರುತ್ತದೆ. ಆದರೆ ಅವರು ಬಿದ್ದಾಗ ಅವರ ದೇಹ ಕಾಣೆಯಾಗುತ್ತದೆ. ಅರ್ಣವ್ ಅಳುತ್ತಾನೆ. ಅವರು ಒಳಗೆ ಹೋಗ್ಬಿಟ್ರು ಅಂತ ಅಳುತ್ತಾನೆ. ಆ ಬಂಗ್ಲಾ ಮತ್ತೆ ಖಾಲಿ. ಮನೆಗೆ ಹೊಸ ಬೋರ್ಡ್ ಹಾಕಲಾಗಿದೆ, ಫಾರ್ ಸೇಲ್. ಆದರೆ ರಿಯಲ್ಟರ್ ಒಳಗೆ ಹೋಗುವುದಿಲ್ಲ. ಅವರು ಹೇಳ್ತಾರೆ, ಕನ್ನಡಿಯೊಳಗೆ ಯಾರು ಕಣ್ಣಾಡಿದರೂ ಅವರ ಪ್ರತಿಬಿಂಬ ಹಿಂದಿರುಗೋದಿಲ್ಲ ಅಂತ. ಕ್ಯಾಮರಾ ನಿಧಾನವಾಗಿ ಮಿರರ್ ಹತ್ತಿರ ಜೂಮ್ ಆಗುತ್ತದೆ. ಅದರೊಳಗೆ ನಾಲ್ಕು ರಿಫ್ಲೆಕ್ಷನ್ಗಳು, Doctor Arav, Akshay, Mister and Missus Mittal. ಅವರು ಎಲ್ಲರೂ ನಗುತ್ತಾ ಒಂದೇ ಸಮಯದಲ್ಲಿ ಹೇಳ್ತಾರೆ, ನೀನು ಮುಂದಿನವ ಅಂತ.